ಸೂಪರ್ ಆಗಿದೆ ಫಿಲಮ್.
ಏನ್ ಇಷ್ಟ ಆಯ್ತು?
ಸೀನ್ ಎಲ್ಲ ಚೆನ್ನಾಗಿದೆ, ಲವ್ ಸ್ಟೋರಿ ಚೆನ್ನಾಗಿದೆ.
ಅಣ್ಣ ಸೂಪರ್ ಆಗಿದೆ. ಯಶ್ ಥರ ಬೆಳೀತಾರೆ, ಅದಂತೂ ಪಕ್ಕ. ಸೂಪರ್ ಆಗಿದೆ. ಏನು ಫಸ್ಟ್ ಆಕ್ಟಿಂಗು ಸೂಪರ್ ಮಾಡೋರೆ, ಯಶ್ ಥರ ಬೆಳೀತಾರೆ.
ಏನ್ ಇಷ್ಟ ಆಯ್ತು ಅಣ್ಣ ನಿಮ್ಗೆ?
ಲವ್ ಸ್ಟೋರಿ, ಅದಕ್ಕಿಂತ ಇನ್ನೇನಣ್ಣ ಬೇಕು? ಸೂಪರ್ ಬೆಳೀತಾರೆ ಅಷ್ಟೇ.
ಅಲ್ಟಿಮೇಟ್.
ಮೂವಿ ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ. ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಜನಕ್ಕೆ ಬೇಕಾಗಿತ್ತು. ಎಲ್ಲಿ ನೋಡಿದ್ರು ಹೊಡೆದಾಟ ಬಡ್ದಾಟ ಅಂಥದ್ರಲ್ಲೇನೆ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗಿ ಎಲ್ಲ ಫ್ಯಾಮಿಲಿ ಬಂದು ಕೂತ್ಕೊಂಡು ನೋಡೋ ಅಂತ ಚೆನ್ನಾಗಿದೆ. ನೋಡು,
Super love story super.
ತುಂಬಾ ಚೆನ್ನಾಗಿ ಮಾಡಿದ್ದಾನೆ ನಮ್ಮ ಮಗನೇ. ತುಂಬಾ ಖುಷಿ ಆಯ್ತು ಸರ್ ನೋಡಿ, ಇಷ್ಟು ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಿದ್ದಾನೆ ಅಂತ ತುಂಬಾ ಖುಷಿ ಆಗ್ಬಿಡ್ತು.
ತುಂಬಾ ಚೆನ್ನಾಗಿದೆ ಲವ್ ಸ್ಟೋರಿ. ಫಸ್ಟ್ ಟೈಮ್ ನೋಡ್ತಾ ಇರೋದು, ಚೆನ್ನಾಗಿದೆ ಫಿಲ್ಮ್ ನೋಡ್ಬೋದು.
ತುಂಬಾ ಚೆನ್ನಾಗಿತ್ತು ಮೂವಿ. ಒಂದು ಹೊಸ ಲವ್ ಸ್ಟೋರಿ ತರ ಕಾಣಿಸ್ತು, ಚೆನ್ನಾಗಿತ್ತು.
ಅನ್ಸದೇ ಇಲ್ಲ ಹೊಸ ಟೀಮ್ ಅಂತ ಹೇಳಿ. ಸೊ ತುಂಬಾ ಚೆನ್ನಾಗಿದೆ, ಬಂದು ನೋಡಿ ಎಲ್ಲರಿಗೂ.
ಬನ್ನಿ ಮೇಡಮ್.
ತುಂಬಾ ಚೆನ್ನಾಗಿದೆ, ಎಲ್ಲ ಫ್ಯಾಮಿಲಿನೂ ನೋಡ್ಬೋದು, ಎಲ್ಲ ಫ್ರೆಂಡು ನೋಡ್ಬೋದು, ಹೊಸಬ್ರು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿದೆ ಎಲ್ಲ ಒಂಥರ ಎಲ್ಲರೂ ಕುತ್ಕೊಂಡು ನೋಡೋಂಥ ಫಿಲಮು. ಫ್ಯಾಮಿಲಿ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಮಾಡಿದ್ದಾರೆ. ಹೊಸಬ್ರು ಡೈರೆಕ್ಟ್ರು ಎಲ್ಲರೂ ಹೊಸಬ್ರು, ಪ್ರೊಡ್ಯೂಸರು ಎಲ್ಲರೂ ಹೊಸಬ್ರು, ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಖುಷಿ ಆಯ್ತು, ಎಲ್ಲರೂ ಬಂದು ನೋಡಿ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು.
ಬ್ರೋ ಬನ್ನಿ, ಬ್ರೋ ಬನ್ನಿ, ಬ್ರೋ ನೀವು ಬನ್ನಿ. ನೀವು
ಚೆನ್ನಾಗಿತ್ತು ಬಿಡ್ರಣ, ಸೂಪರ್ ಆಗಿತ್ತು. ಹೊಸಬ್ರು ಅಂತ ಅನ್ಸ್ಲೇ ಇಲ್ಲ, ಚೆನ್ನಾಗಿ ಆಕ್ಟ್ ಮಾಡೋದು.
ಏನ್ ಇಷ್ಟ ಆಯ್ತು?
ಎಲ್ಲ ಈಗ ಆಕ್ಟಿಂಗ್, ಫೈಟಿಂಗು, ಸಾಂಗ್ ಎಲ್ಲ ಚೆನ್ನಾಗಿತ್ತು. ಏನಂತಂದ್ರೆ ಹೊಸಬ್ರು ಅನ್ನೋದ್ಕಿಂತ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ರಲ್ಲ, ಅದು ಅದ್ರ ಮೇಲೆ ಕಾನ್ಸಂಟ್ರೇಷನ್ ಜಾಸ್ತಿ.
ಡೈಲಾಗ್ ಇನ್ನೊಂದ್ಸಲ ಹೇಳ್ಬಿಡಿ.
ಫಿಲಮ್ ಚೆನ್ನಾಗಿತ್ತು. ಹೊಸಬ್ರಾದ್ರೆ ಏನು, ಪೈರಸಿ OTT ಅಲ್ಲಿ ಹಾಕ್ಬೇಕು, ಏನಂತೀರಾ?
ಚೆನ್ನಾಗಿ ಚೆನ್ನಾಗಿ.
ಅಲ್ಟಿಮೇಟ್.
ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದೆ, ಸೂಪರ್. ಚೆನ್ನಾಗಿದೆ, ಸೂಪರ್. ಸೂಪರ್ ಇದೆ.
ತುಂಬಾ ಚೆನ್ನಾಗಿದೆ
ಫಿಲಮ್, ಸೂಪರ್, ಅಲ್ಟ್ರಾಮೇಟ್. ಲವ್ ಸ್ಟೋರಿನೇ ಇಷ್ಟ ಆಗಿತ್ತು.
ತುಂಬಾ ಚೆನ್ನಾಗಿದೆ.
ಒಂದು
ಒಳ್ಳೆಯ ಕನ್ನಡತನ ಇರುವಂತ ಒಂದು ಸಬ್ಜೆಕ್ಟ್. ಮೊದಲಿಗೆ ನಿರ್ದೇಶಕರು ಮತ್ತು ನಿರ್ಮಾಪಕರನ್ನ ಇದಕ್ಕೆ ಅಭಿನಂದಿಸಬೇಕು. ಕಾರಣ, ಹೊಸಬರನ್ನ ಇಟ್ಕೊಂಡು ನಾಟಕ ಅಂದ್ರೆ ಸಿನಿಮಾ ಮಾಡಬೇಕಾದಾಗ ಅವ್ರಿಗೆ ಭಯ ಅನ್ನೋದು ಇರಬೇಕಾಗ್ತದೆ. ಅದರಲ್ಲೂ ಈ ಬಡಿ ಬಡಿ ಬರೀ ಮಾಫಿಯಾ, ಈ ರೀತಿ ಭಯಾನಕ ಚಿತ್ರಗಳನ್ನ ತೆಗಿತಿರುವಂತ ಈ ಸಂದರ್ಭದಲ್ಲಿ ಒಂದು ಸರಳ ಪ್ರೇಮಕತೆಯನ್ನ ಇಟ್ಕೊಂಡು ಸಿನಿಮಾ ಮಾಡೋದು ಅಷ್ಟು ಸುಲಭವಾದದ್ದಲ್ಲ, ಅಷ್ಟು ಧೈರ್ಯ ಪಡುವಂಥದ್ದಲ್ಲ. ಹಾಗಾಗಿ ಇಲ್ಲಿ ಮುಖ್ಯವಾಗಿ ನಿರ್ದೇಶಕರು, ನಿರ್ಮಾಪಕರನ್ನ ನಾವು ಮೆಚ್ಚಬೇಕಾಗ್ತದೆ. ಹಾಗಾಗಿ ನಾವೆಲ್ಲರೂ ಕನ್ನಡ ಪ್ರೇಕ್ಷಕರೇನಿದ್ದೀವಿ, ನಾವು ಈ ನಿರ್ಮಾಪಕರ, ನಿರ್ದೇಶಕರ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಬೇಕು ಅಂತ ನನ್ನ ಅಭಿಪ್ರಾಯ. ಇದರಲ್ಲಿ ಒಳ್ಳೆ ಚಿತ್ರಕಥೆ ಇದೆ, ಒಳ್ಳೆ ಕ್ಯಾಮ್ರಾ ವರ್ಕ್ ಇದೆ, ಹಾಗೇನೆ ನಿರ್ದೇಶನ ಇದೆ. ಹೊಸ ನಟರಾಗಿ ರಂಜಿತ್ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸುಂದರವಾಗಿ ನಮ್ಮ ಹೀರೋಯಿನ್ಗಳಿದ್ದಾರೆ. ಅವರೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಆಶಿಸ್ತೀನಿ.